ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾಕೆ ಕೋಪ ಬರ್ತಿದ್ಯಾ? ನಿನ್ನ ಯೂಶುವಲ್ ಸ್ಟೈಲ್ನಲ್ಲಿ ಜೆ ಪಿ ಪಾಟೀಲ್ ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ ಅಂತ ಕೂಗೋಣ ಅಂತ ಅನಿಸ್ತಿದ್ಯಾ? ಹಾಗೆಲ್ಲ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನೀನೀಗ ನಿಂತಿರೋದು ಜೆ ಪಿ ಪಾಟೀಲ್ ಮನೆಯಲ್ಲಿ. ಈ ಮನೆ ಕೆಲಸದವಳು, ಸಾರಿ, ಈ ಮನೆ ಸೊಸೆಯಾಗಿ ನಿನಗೂ ಈ ಸ್ಥಿತಿ ಬರುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ bhargavi L L B. ನಿನ್ನ ಅವತಾರನ ನೀನೇ ಒಂದು ಸಲ ನೋಡ್ಕೋ ಭಾರ್ಗವಿ. ಮೊನ್ನೆ ಮೊನ್ನೆವರೆಗೂ ಲಾ ಬುಕ್ಕು ಡಾಕ್ಯುಮೆಂಟು ಕರಿಕೋಟು ಹಾಕ್ಕೊಂಡು ಕೋರ್ಟ್ಗೆ ಬರ್ತಿದ್ದೆ ನೀನು. ಇವತ್ತು ಪೊರ್ಕೆ ಒರೆಸೋ ಬಟ್ಟೆ ಹಿಡ್ಕೊಂಡು ನನ್ನ ಮನೆ ಕ್ಲೀನ್ ಮಾಡ್ತಿದ್ಯಾ? ಕಪ್ ಕೋಟ್ ಹಾಕೋತಿದ್ದ ನೀನು ತವರು ಮನೆ ಮರ್ಯಾದೆಗೆ ಮಸಿ ಬಳಿದು ಇಲ್ಲಿಗೆ ಓಡ್ ಬಂದೆ. ಬೈ the by, Ravi ನ್ಯೂಸನ್ನು ಸರಿಯಾಗಿ ತಗೊಂಡ ಅಥವಾ ಪೂರ್ತಿ ಮೆಂಟಲ್ ಅಂತ ಕೈಯಲ್ಲಿ ತೋರಿಸಿ, ಪಾಪ ನಿನಗೆ ಹೀಗಾಗಬಾರ್ದಾಗಿತ್ತು. ನಿನ್ನನ್ನು ಸೋಲ್ಸೋಕೆ, ನಿನ್ನನ್ನು ಮೂಲೆಯಲ್ಲಿ ಕೂರ್ಸೋಕೆ ನಾನು ಬೇಕಾಗಿಲ್ಲ ಭಾರ್ಗವಿ, ನನ್ನ ಮಗ ಸಾಕು. ಈಗಲಾದರೂ ನನ್ನ ಲೆವೆಲ್ ಏನು ಅಂತ ಅರ್ಥ ಆಯ್ತಾ? ಮುಂದುವರ್ಸು ಅಂತ ಜೆ ಪಿ ಹೋಗ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ. ಈಚೆ ವಂದನ ಮೊಬೈಲನ್ನು ನೋಡ್ತಾ ಸಿಟ್ಟಾಗ್ತಾಳೆ. ಆಗ ಶಕ್ತಿ, ಏನಾಯಿತು ಮಗಳೇ, ಯಾಕೆ ಕೋಪದಲ್ಲಿದೆಯಾ ಅಂತಾರೆ. ಮತ್ತೇನು ಡ್ಯಾಡ್, ನಾನು ನನ್ನ arjun ಕೈಲಿ ತಾಳಿ ಕಟ್ಸ್ಕೊಂಡು ಅವ್ರ ಮನೆ ಸೇರೋದು ಅವ್ರ ಮನೆಗೆ ಸೇರೋಣ ಅಂತ ತುದಿಗಾಲಲ್ಲಿ ನಿಂತಿದ್ದೀನಿ. ಆದರೆ ಈ arjun ತಲೆ ಕೆಡಿಸ್ಕೋತಿಲ್ಲ, ಮೀಟ್ ಆಗೋದು ಇಲ್ಲ ಹಾಗಿರಲಿ, ಮಾತು ಆಡಲ್ಲ ಅಂತಾನೆ. ಅಷ್ಟೆಲ್ಲ ಯಾಕೆ, ನಾನು ಎಷ್ಟೊಂದು ಮೆಸೇಜ್ ಮಾಡಿದ್ದೀನಿ, ಒಂದಕ್ಕೂ ರಿಪ್ಲೈ ಮಾಡದೆ ಕೊಬ್ಬು ತೋರಿಸ್ತಿದ್ದಾನೆ ಡ್ಯಾಡ್ ಅಂತಾಳೆ ವಂದನಾ. ಅಷ್ಟೊಂದು ಕೊಬ್ಬ ಅವನಿಗೆ, ಈ ಇದೇ ಅವನಿಗೆ ಈಗಲೇ ಅಂತ ಶಕ್ತಿ ಹೇಳುವಾಗ, ನೋ, ನೀವು arjunಗೆ ಬೈಯೋ ಹಾಗಿಲ್ಲ, ನಿಧಾನವಾಗಿ ಮಾತಾಡಿ ಪ್ಲೀಸ್ ಅಂತಾಳೆ ವಂದನಾ. ಆಗ ಶಕ್ತಿ ಫೋನ್ ತಗೊಂಡು ಜೆ ಪಿಗೆ ಕಾಲ್ ಮಾಡ್ತಾರೆ. ಹಲೋ ಶಕ್ತಿ ಅಂತಾರೆ ಜೆ ಪಿ. ಜೆ ಪಿ, ಏನು ನಡೀತಿದೆ ಅಲ್ಲಿ ಅಂತಾರೆ ಶಕ್ತಿ. ನಾನು ಅಂದ್ಕೊಂಡಿದ್ದ ಪ್ಲ್ಯಾನ್ ಪ್ರಕಾರನೇ ನಡೀತಿದೆ ಅಂತಾರೆ ಜೆ ಪಿ. ನೀನು ಹೀಗೆ ಅಂದೊಂದನೇ ನನ್ನ ಬಾಯಿ ಮುಚ್ಚಿಸ್ತಿದ್ಯಾ ಅಂತಾರೆ ಶಕ್ತಿ. ನೋ ನೋ, ಖಂಡಿತ ಇಲ್ಲ. ಒಂದು ಕಡೆ ಮನೆ ಕೆಲಸ ಮಾಡ್ತಿದ್ದಾಳೆ ಅಂತ ಸುಸ್ತು, ಇನ್ನೊಂದು ಕಡೆ ಮೋಸ ಹೋಗಿದ್ದೀನಿ ಅನ್ನೋ ಮಾನಸಿಕ ಒತ್ತಡ, ಇವೆರಡರ ಮಧ್ಯೆ ಬಡವಾಗಿ ಹೋದ್ಲು. ನಾನು ಅಂದ್ಕೊಂಡ ಹಾಗೆ ಎಲ್ಲ ಆದಷ್ಟು ಬೇಗ ಆಗುತ್ತೆ. ಆಮೇಲೆ arjun ಭಾರ್ಗವಿ ದೂರ ಆಗ್ತಾರೆ. ನಿಜವಾಗ್ಲೂ ಭಾರ್ಗವಿ ಸೋತು ಹೋಗ್ತಾ ಇದ್ದಾಳೆ. ಅವಳಿಗೆ ನಿಲ್ಲೋಕ್ಕೂ ಬಿಡದೆ ಕೂರೋಕ್ಕೂ ಬಿಡದೆ ಇಲ್ಲಿ ಮನೆ ಕೆಲಸ ಮಾಡಿಸ್ತಿದ್ದಾರೆ ಅಂತಾರೆ ಜೆ ಪಿ. ಜೆ ಪಿ, ನಿನ್ನ ಮಾತು ಮೇಲೆ ನಂಬಿಕೆ ಇಟ್ಟು ನಮ್ಮ ಇಬ್ಬರು ಮಕ್ಕಳ ಜೀವನನೂ ಸರಿ ಹೋಗುತ್ತೆ ಅಂತ ನಿನ್ನ ನಂಬಿದ್ದೀನಿ. ಇದರಿಂದ ನನ್ನ ಮಗಳ ಜೀವನಕ್ಕೆ ಏನಾದರೂ ತೊಂದರೆ ಆದರೆ ಈಗ ಸುಮ್ಮನಿರೋ, ನಾನು ಮತ್ತೆ ಮೃಗ ಆಗಬೇಕಾಗುತ್ತೆ ಅಂತಾರೆ ಶಕ್ತಿ. ನೀನು ಸುಮ್ಮನೆ ಓವರ್ ಥಿಂಕ್ ಮಾಡ್ತಿದ್ದೀಯಾ ಶಕ್ತಿ. ನಾನು ಯಾವಾಗಲೇ ಹೇಳೋ ಹಾಗೆ ವಂದನಾನೇ ಈ ಮನೆ ಸೊಸೆ. ಬೇಕಿದ್ರೆ ಇದನ್ನು ಬಾಂಡ್ ಪೇಪರಲ್ಲಿ ಬರೆದು ರಿಜಿಸ್ಟರ್ ಮಾಡಿಕೊಡ್ತೀನಿ ಅಂತಾರೆ ಜೆ ಪಿ. ಚೇಚೆ, ನಿನ್ನ ಬಗ್ಗೆ ನನಗೆ ನಂಬಿಕೆ ಇದೆ. ಸರಿ ಸರಿ, ನೀನು ನಿನ್ನ ಪ್ಲ್ಯಾನ್ ಪ್ರಕಾರನೇ ನಡ್ಕೋ ಅಂತಾರೆ ಶಕ್ತಿ. ಬೈ the way, ಈ ಸಲ ಸೆಂಟ್ರಲ್ ಪಾರ್ಟಿ ಮೀಟಿಂಗ್ ನಡೀತಿದೆಯಲ್ಲ, ಹೈಕಮಾಂಡವ್ನವರೆಲ್ಲ ಬರ್ತಿದ್ದಾರಲ್ವಾ, ಪ್ಲೀಸ್ ಶಕ್ತಿ ಈ ಸರ್ತಿನಾದರೂ ನನ್ನ ಫೈಲ್ನ ಮೂವ್ ಮಾಡು ಅಂತಾರೆ ಜೆ ಪಿ. ಸರಿ ಜೆ ಪಿ ಅಂತಾರೆ Shakti. Thank you very much ಅಂತ ಕಾಲ್ ಕಟ್ ಮಾಡ್ತಾರೆ ಜೆ ಪಿ. ಡ್ಯಾಡ್, ಕೇಸ್ ಬಗ್ಗೆ ಮಾತಾಡಿದ್ರಾ ಅಂತಾಳೆ ವಂದನಾ. ಹೌದು ಮಗಳೇ, ನೀನೇನು ತಲೆ ಕೆಡಿಸ್ಕೋಬೇಡ, ಜೆ ಪಿ arjun ಹತ್ರ ಮಾತಾಡಿ ನಿಮ್ಮಿಬ್ಬರ ಮದುವೆನ ಆದಷ್ಟು ಬೇಗ ಮಾಡ್ತೀನಿ ಅಂತ ಹೇಳಿದ್ದಾನೆ ಅಂತಾರೆ Shakti. Thank you so much dad ಅಂತ ಹೋಗ್ತಾಳೆ ವಂದನಾ. ಈಚೆ shakunthala, ಅರೆ ಯಾರಿದು ಬೆಳ್ ಬೆಳಿಗ್ಗೆನೇ ಮನೆ ಒರೆಸಿ ಸ್ವಚ್ಛ ಮಾಡಿದಾರಲ್ಲ ಅಂತ ಬರುವಾಗ ಭಾರ್ಗವಿ ಒರೆಸ್ತಾ ಇರೋದನ್ನು ನೋಡಿ ಭಾರ್ಗವಿ, ನೀನು ಯಾಕಮ್ಮ ಈ ಕೆಲಸ ಮಾಡ್ತಿದ್ಯಾ, ಇದನ್ನು ಮಾಡೋಕ್ಕೆ ಈ ಮನೆ ಕೆಲಸದವರಿದ್ದಾರೆ ಅಂತಾರೆ. ಪರವಾಗಿಲ್ಲ ಅಜ್ಜಿ, ನನಗೆ ಮನೇಲಿ ಇದನ್ನೆಲ್ಲ ಮಾಡಿ ಅಭ್ಯಾಸ ಇದೆ ಅಂತಾಳೆ ಭಾರ್ಗವಿ. ಈಗ ತಾನೇ ಮನೆಗೆ ಬಂದಿರೋ ಮಹಾಲಕ್ಷ್ಮಿ ನೀನು, ಮೊದಲು ಮನೆಯವರಿಗೆ ಮನೆಗೆ ಹೊಂದ್ಕೋ, ಆಮೇಲೆ ನಿನಗೆ ಯಾವ ಕೆಲಸ ಮಾಡಬೇಕನ್ಸುತ್ತೋ ಆ ಕೆಲಸ ಮಾಡು. ಅಷ್ಟಕ್ಕೂ ಈ ಕೆಲಸ ಮಾಡೋಕೆ ನಿನ್ಗೆ ಹೇಳಿದವ್ರು ಯಾರು, ನಿರ್ಮಲನಾ ಅಂತ ನಿರ್ಮಲಾ ಅಂತ ಕೂಗ್ತಾರೆ ಅಜ್ಜಿ. ಅಯ್ಯೋ ಯಾರನ್ನು ಕರೆಯೋದು ಬೇಡ ಅಜ್ಜಿ, ಈ ಕೆಲಸನ ನಾನೇ ಮಾಡ್ತಿರೋದು, ಯಾರ ಮನೇಲೂ ಧರ್ಮಕ್ಕೆ ಬಿಟ್ಟು ಊಟ ಮಾಡಿ ನನಗೆ ಇಷ್ಟ ಇಲ್ಲ ಅಜ್ಜಿ. ನಾನು ಇಲ್ಲಿವರೆಗೂ ನನ್ನ ಕೈಲಾದ ಕೆಲಸ ಮಾಡ್ತೀನಿ, ನೀವೇನು ಬೇಜಾರು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಕೂರಿ ಕೂಲಿ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ ಅಂತಾಳೆ ಭಾರ್ಗವಿ. ಇಷ್ಟು ಕಷ್ಟದ ಮಧ್ಯೆನೂ ಸ್ವಾಭಿಮಾನ ಬಿಡ್ತಿಲ್ಲ ಅಲ್ವಾ ನೀನು, ದುಡ್ಡು ತಿನ್ನೋದು ತಪ್ಪಲ್ಲ ಭಾರ್ಗವಿ, ನಿನ್ನ ತಂದೆ ತಾಯಿ ನಿನಗೆ ತುಂಬ ಚೆನ್ನಾಗಿ ಸಂಸ್ಕಾರ ಕೊಟ್ಟು ಬೆಳೆಸಿದ್ದಾರೆ. ಇದಾದ ತಕ್ಷಣ ಹೋಗಿ ಸ್ನಾನ ಮಾಡಿ ಬಾ, ಮೊದಲನೇ ದಿನ ಅಲ್ವಾ, ನೀನೇ ದೀಪ ಹಚ್ಚಿ ದೇವರಿಗೆ ಪೂಜೆ ಮಾಡಬೇಕು ಅಂತಾರೆ ಅಜ್ಜಿ. ನಮ್ಮನೆ ದೀಪ ಆರಿಸಿರೋ ಈ ಮನೇಲಿ ನಾನು ದೀಪ ಹಚ್ಚಬೇಕಾ, ಆಗಲ್ಲ ಅಜ್ಜಿ ಅಂತಾಳೆ ಭಾರ್ಗವಿ. ಹಾಗನ್ಬಾರ್ದು ಭಾರ್ಗವಿ, ನೀನು ಈ ಮನೆ ಸೊಸೆ ಕಣಮ್ಮ, ನೀನು ಹಚ್ಚೋ ದೀಪ ಈ ಮನೆಗೆ ಅಂಟಿರೋ ಅಂಧಕಾರನ ಹೊಡೆದು ಓಡಿಸಬೇಕು. ಈ ಅಜ್ಜಿ ಮಾತನ್ನು ಕೇಳ್ತೀನಿ ಅಂತ ಹೇಳಿದ್ಯಲ್ಲ ಭಾರ್ಗವಿ, ಇದೊಂದು ಮಾತನ್ನು ನಡ್ಸ್ಕೊಡಮ್ಮ ಅಂತಾರೆ shakunthala. ಅಜ್ಜಿ ಆದರೆ ಅಂತ ಹಳೆ ಭಾರ್ಗವಿ. ಆದರೆ ಗಿದ್ರೆ ಏನು ಅಂತ ನೆಪ ಹೇಳಬಾರ್ದು, ಹೋಗಿ ಸ್ನಾನ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ ಅಜ್ಜಿ. ಆದರೆ ನನ್ನ ಹತ್ರ ಬಟ್ಟೆ ಅಂತ ಭಾರ್ಗವಿ ಹೇಳುವಾಗ, ಬಟ್ಟೆ ಇಲ್ವಾ, ಮನೆಯಿಂದ ಇದ್ದ ಬಟ್ಟೆಯಿಂದನೇ ಬಂದಿದೆಯಾ ಅಂತಾರೆ ಅಜ್ಜಿ. ಆಗ arjun ಶಕು ಅಂತ ಕರೀತಾನೆ. ಭಾರ್ಗವಿ ಮುಖ ತಿರುಗಿಸ್ಕೋತಾಳೆ. ಆಗ ಅಜ್ಜಿ ಕೊಡು ಅಂತ ಸನ್ನೆ ಮಾಡ್ತಾರೆ. ಭಾರ್ಗವಿ ತಗೊಳ್ಳಿ, ನಿಮಗೆ ಅಂತ ಸೀರೆ ತಂದಿದ್ದೀನಿ ಅಂತಾನೆ arjun. ನನಗೆ ಬೇಡ ಅಜ್ಜಿ ಅಂತಾಳೆ ಭಾರ್ಗವಿ. ಅಷ್ಟು ಪ್ರೀತಿಯಿಂದ ತಂದಿದ್ದಾನೆ ತಗೊಳಮ್ಮ ಅಂತಾರೆ ಅಜ್ಜಿ. ನನಗೆ ಬೇಡ ಅಜ್ಜಿ ಅಂತಾಳೆ ಭಾರ್ಗವಿ. ಗಂಡ ಕೊಟ್ಟಿರೋ ಉಡುಗೊರೆನ ಬೇಡ ಅಂತಾರಾ ಅಂತಾರೆ ಅಜ್ಜಿ. ನನಗೆ ಇವರು ನಿನ್ನೆ ಕೊಟ್ಟಿರೋ ಉಡುಗೊರೆಯಿಂದನೇ ಮನಸ್ಸು ತುಂಬ ಹೋಗಿದೆ ಅಜ್ಜಿ, ಇದರಿಂದ ಮತ್ತೆ ಇನ್ನೇನು ಬೇಡ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ನೋಡು ಶಕು, ನಾನು ಎಷ್ಟು ಪ್ರೀತಿಯಿಂದ ನೋಡಿಕೊಂಡ್ರು ನನ್ನ ಮೇಲೆ ದ್ವೇಷದಿಂದನೇ ನೋಡ್ತಾರೆ, ನಾನು ಏನು ಮಾಡಲಿ ಅಂತಾನೆ arjun. arjun ಬೇಜಾರಾಗಬೇಡ, ನಿನ್ನ ಇಲ್ಲಿಂದ ಕರ್ಕೊಂಡೋಗಿ ಬೇರೆ ಮನೇಲಿ ಇರುವಂದರೆ ಇರ್ತೀಯಾ? ನೀವಿಬ್ಬರು ಅವಳ ಅಪ್ಪ ಅಮ್ಮನ ಆಶೀರ್ವಾದದಿಂದ ಮದುವೆ ಆದವರಲ್ಲ, ಹಾಗೆ ಭಾರ್ಗವಿಗೆ ಈ ಮನೆ ಮೇಲೆ ಒಳ್ಳೆಯ ಅಭಿಪ್ರಾಯನೂ ಇಲ್ಲ. ಹಾಗಿರುವಾಗ ಅವಳಿಗೆ ದುಃಖ ಆಗೋದು, ಕೋಪ ಬರೋದು ಸಹಜ ಅಲ್ವಾ arjun? ಅವಳು ಹೊಂದ್ಕೊಳ್ಳೋಕ್ಕೆ ನಾವು ಸ್ವಲ್ಪ ಸಮಯ ಕೊಡಬೇಕು, ನಾವು ಅವಳಿಗೋಸ್ಕರ ಹೊಂದ್ಕೋಬೇಕು. ಅವಳ ದುಃಖ ಮರೆಸೋ ನಿನ್ನ ಪ್ರೀತಿ ಅವಳಿಗೆ ಅರ್ಥ ಆಗೋ ಹಾಗೆ ಮಾಡು, ತಾಳ್ಮೆಯಿಂದ ಕಾಯಿ, ನಿನ್ನ ಪ್ರೀತಿಗೆ ಅವಳ ಮನಸ್ಸು ಗೆಲ್ಲೋ ಶಕ್ತಿ ಇದೆ ಕಣೋ ಅಂತಾರೆ ಅಜ್ಜಿ. ಈಚೆ brunda, ಮಹಾರಾಜರು ರಾಣಿಗೆ ಅಂತ ಊರಿಗೆ ಮುಂಚೆ ಸೀರೆ ತಂದಿಟ್ರು, ಎಲ್ಲಿ ಇಸ್ಕೋತಾಳೆ? ಈ ಬುದ್ಧಿ ಚರಣ್ಗಾದರೂ ಇದ್ದಿದ್ರೆ ಚೆನ್ನಾಗಿರೋದು, ಆದರೆ ಅವನೆಲ್ಲಿ ಮಾಡ್ತಾನೆ, ಮಾಡೋದಿಲ್ಲ. ಹಲ್ಲಿದ್ದವರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವರಿಗೆ ಹಲ್ಲಿಲ್ಲ, ಹಾಗಾಗಿದೆ ನನ್ನ ಪರಿಸ್ಥಿತಿ ಅಂತ ಭಾರ್ಗವಿ ಹೋಗ್ತಿರೋವಾಗ ಮೇಡಮ್ ಅಂತ ಕರೆದು, arjun ಎಂಥವನು ಅಂತ ಈಗಲಾದರೂ ಗೊತ್ತಾಯ್ತಾ? ಎಷ್ಟು ದೊಡ್ಡ ವಿಷಯ ನಡೀತಿದೆ bharghavi. ಸಂಧ್ಯಾ ಸಾವು, arjun ಹೇಳಿರೋ ಸುಳ್ಳಿನ ನೋವು, ನೀನೀಗ ಜೆ ಪಿ ಪಾಟೀಲ್ ಮನೆ ಸೊಸೆ ಅನ್ನೋ ಸಂಕಟ. ಆದರೆ arjunಗೆ ಇದ್ಯಾವುದ್ರ ಬಗ್ಗೆನೂ ಯೋಚನೆ ಇಲ್ಲ. ಬೆಳಗ್ಗೆನೆ ಮಾವನ ಜೊತೆ ಕಾಫಿ ಕುಡಿತಾ ನಗ್ನಗ್ತಾ ಹರಟೆ ಹೊಡಿತಿದ್ದ. ಈಗೇನು ಭಾರಿ ನಿನ್ನ ಮೇಲೆ ಕಾಳಜಿ ಇರೋ ಥರ ಸೀರೆ ಕೊಡೋ ನಾಟಕ ಬೇರೆ ಆಡ್ತಿದ್ದಾನೆ. ಅಂದರೆ ಒಂದು ಸೀರೆಯಿಂದ ನಿನ್ನ ಮನಸ್ಸು ಕರ್ಗೋಗುತ್ತಾ? ಮಾಡಿರೋ ತಪ್ಪನ್ನೆಲ್ಲ ನೀನು ಮರ್ತು ಹೋಗ್ತೀಯಾ ಅಂದ್ಕೊಂಡಿದ್ದಾನ? ಒಂದು ಗಿಫ್ಟಿಂದ ಸಂಧ್ಯೆನ ಮರೆಯುವಂಥ ಫೂಲ್ ಅಂತ ಅಂದ್ಕೊಂಡಿದ್ದಾನಲ್ವಾ bharghavi? arjun ಹತ್ರ ಸಂಧ್ಯಾ ಸಾವಿನ ಬಗ್ಗೆ ಮಾತಾಡಿದ್ಯಾ? ಮಾವ ಯಾಕೆ ಹಾಗಂದ್ರು ಅನ್ನೋದನ್ನು ವಿಚಾರಿಸಿದ್ದೀನಿ. ನಿನ್ನ ಡೌಟ್ಸ್ ಎಲ್ಲ ಕ್ಲಿಯರ್ ಆಯ್ತಲ್ವಾ? ಅಥವಾ ಒಳಗೆ ಹೋದ್ಮೇಲೆ arjunನ ನೋಡಿದ ಮೇಲೆ ಎಲ್ಲ ಮರ್ತ್ಬಿಟ್ಯಾ? ಸುಮ್ಮನೆ ಇದೆಯಾ ಅಂದರೆ ಉತ್ತರ ಸಿಕ್ಕಿಲ್ಲ ಅಂತಾಯಿತು ಅಂತಾಳೆ brunda. ನೋಡು, ನಿನ್ನ ಹತ್ರ ಮಾತಾಡಿಕೊಂಡು ಹಾಳಾಗಿರೋ ನನ್ನ ಮನಸ್ಸನ್ನು ಇನ್ನಷ್ಟು ಹಾಳು ಮಾಡ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ನನ್ನ ಪಾಡಿಗೆ ನಾನು ಬಿಟ್ಬಿಡು ಅಂತಾಳೆ bharghavi. ನಿನ್ನ ಜೊತೆ ಮಾತಾಡ್ತಾ ಕೂತ್ಕೊಳ್ಳೋಕೆ ನನಗೂ ಟೈಮ್ ಇಲ್ಲ. ನಿನ್ನ ಹತ್ರ ಹಾಕ್ಕೊಳ್ಳೋಕ್ಕೆ ಬಟ್ಟೆ ಇಲ್ಲ ಅಂತ ಗೊತ್ತಾಯಿತು. ನನ್ನ ಹತ್ರ ಇರೋ ಸೀರೆ ಡ್ರೆಸ್ ಹಾಕ್ಕೊಂಡು ನಿನಗೆ ಅಭ್ಯಾಸ ಇರೋದಿಲ್ಲ. ಅದಕ್ಕೆ ಸಂಜೆ ಹೋಗಬೇಕಾದ್ರೆ ಅವಳು ಬಿಟ್ಟು ಹೋಗಿರೋ ಒಂದಿಷ್ಟು ಬಟ್ಟೆ ಇತ್ತು, ಅದನ್ನು ತರಿಸಿಟ್ಟಿದ್ದೀನಿ, ನಿನಗೆ ಉಪಯೋಗಕ್ಕೆ ಬರ್ಬಹುದೇನೋ ನೋಡು ಹೋಗು ಅಂತ brunda ಆಚೆ ಹೋಗ್ತಾಳೆ. ಆಗ ಭಾರ್ಗವಿಗೆ ಸಂಧ್ಯಾ ಜೊತೆ ಮಾತಾಡಿದ್ದೆಲ್ಲ ನೆನಪಾಗುತ್ತೆ. ಆ ಬಟ್ಟೆನ ತಬ್ಕೊಂಡು ಅಳ್ತಾಳೆ. ಈಚೆ ಸಾಕ್ಷಿ, ಅಕ್ಕ ಅವಳು ಈ ಮನೆಗೆ ಸೇರಿದ್ದು ಸೇರಿದ್ದು ಇಡೀ ಮನೆಯೇ ಅವಳು ಅನ್ನೋ ಥರ ಆಡ್ತಿದ್ದಾಳೆ. ನಮ್ಮ ಮುಂದೆನೇ ಆ ಪೊರ್ಕೆ ಕುಟ್ಟಿ ಹೋಗ್ತಾಳಲ್ಲಕ್ಕ ಅವಳು ಅಂತಾಳೆ. ಹೌದು ಸಾಕ್ಷಿ, ಬೆರಳು ತೋರಿಸಿದರೆ ಹಸ್ತ ನುಂಗೋಳವಳು. ನಿಧಾನಕ್ಕೆ ಮನೆ ಸೇರಿಕೊಂಡ್ಳು, ನಿಧಾನಕ್ಕೆ ಮನೇಲಿರೋರನ್ನ ಲಪಟಾಯಿಸಬೇಕು ಅಂತ ಆಸೆ ಪಟ್ಲು ಅನಿಸುತ್ತೆ. ಥು ಅಂತಾರೆ ನಿರ್ಮಲಾ. ಹೇಳಿ ಹೇಳಿ ಯಾರ ತಂಗಿ ಹೇಳಿ ಅವಳು, ಅಕ್ಕ ತಂಗಿ ಇಬ್ಬರೂ ಸರಿಯಾಗಿದ್ದಾರೆ ಅಂತಾಳೆ ಸಾಕ್ಷಿ. ವಂದನಾ, ಈ ಮನೆಯಲ್ಲಿ ಓಡಾಡ್ಕೊಂಡಿರ್ಬೇಕಾದ ಜಾಗದಲ್ಲಿ bharghavi ಮೆರೀತಿದ್ದಾಳಲ್ಲ, ನನ್ನಿಂದ ಇದನ್ನು ನೋಡೋಕ್ಕಾಗ್ತಿಲ್ಲ. ಆದಷ್ಟು ಬೇಗ ಅವಳು ಕೊಬ್ಬನ್ನು ಇಳಿಸಿ ಅಹಂಕಾರ ಮುರಿದು ಈ ಮನೆಯಿಂದ ಆಚೆ ಹಾಕಬೇಕು ಅಂತಾರೆ ನಿರ್ಮಲಾ. ಆಗ shakunthala ಬಂದು ಆ ಮಗುನ ಹೇಗೆಲ್ಲ ಗೋಳು ಹೊಯ್ಕೊಳ್ಳಬೇಕು ಅಂತ ಯೋಚನೆ ಮಾಡಿ ಆಯಿತಾ, ಈಗ ಸಮಾಧಾನ ಅಂತಾರೆ. ಇದ್ದಿದ್ದನ್ನು ಹೇಳಿದರೆ ನಿಮ್ಗೆ ಯಾಕೆ ಉರ್ಕೊಳ್ಳೋದು ಅಂತಾಳೆ ಸಾಕ್ಷಿ. ನೀವು ಇದ್ದಿದ್ದನ್ನು ಹೇಳ್ತಿಲ್ಲ, ಇಲ್ಲದೇ ಇರೋದನ್ನು ಊಹೆ ಮಾಡಿಕೊಂಡು ಹೇಳ್ತಿದ್ದೀರಾ ಅಲ್ಲ. ಅವಳು ಬಂದಿದ್ದು ಒಂದೇ ದಿನಕ್ಕೆ ಇಡೀ ಮನೆಯೆಲ್ಲ ಕೆಲಸ ಎಲ್ಲ ಮಾಡಿಸ್ತಿದ್ದೀರಲ್ಲ, ನಿಮಗೆ ನಯವಿನಯ ಇಲ್ಲ ಅಂತ ಗೊತ್ತಾ? ಆ ಆದರೆ ಸ್ವಲ್ಪನಾದರೂ ಮನುಷ್ಯತ್ವ ಅನ್ನೋದು ಬೇಡವಾ? ನಿಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದೀರಾ, ಆಗ ನಾನು ನಿಮ್ಮ ಹತ್ರ ಹೀಗೆ ನಡ್ಕೊಂಡಿದ್ನಾ ಅಂತಾರೆ shakunthala. ಅವಳು ಈ ಮನೆ ಸೊಸೆ ಅಂತೀರಾ, ಅವಳ ಹತ್ರ ಮನೆ ಕೆಲಸ ಮಾಡಿಸೋದ್ರಲ್ಲಿ ತಪ್ಪೇನಿದೆ? ಮೈಕೈ ಬಗ್ಗಿಸಿ ಕೆಲಸ ಮಾಡಿದರೆ ಆರೋಗ್ಯವಾಗಿರ್ತಾರೆ ಅಂದ್ಕೊಂಡೆ, ಅದರಲ್ಲಿ ಏನು ತಪ್ಪಿದೆ ಅಂತಾರೆ ನಿರ್ಮಲಾ. ನೋ ನೋ, ಯಾವ ತಪ್ಪಿಲ್ಲ ಅಕ್ಕ, ನಿಮ್ಮ ಡಿಸಿಷನ್ ಯಾವಾಗಲೂ ಕರೆಕ್ಟಾಗೇ ಇರುತ್ತೆ ಅಂತಾಳೆ ಸಾಕ್ಷಿ. ಈ ಭೂಮಿ ಮೇಲೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯತ್ವ, ಕರುಣೆ, ತಾಯ್ತನ ಅನ್ನೋ ಕೆಲವು ಗುಣಗಳು ನಮ್ಮಲ್ಲಿ ತನ್ನಿಂದ ತಾನೇ ಹುಟ್ಕೊಳ್ಳುತ್ತೆ. ಮನುಷ್ಯನಿಗೆ ಕಷ್ಟ ಬಂದಾಗ ಈ ಎಲ್ಲ ಗುಣಗಳು ನಮ್ಮನ್ನು ನಾವೇ ಪ್ರಬುದ್ಧಗೊಳಿಸ್ಕೊಳ್ಳಿಕ್ಕೆ ಇರಬೇಕು. ನಾನು ನಾನು ಅಂತ ಹಾರಾಡ್ತಾ ಇರೋದನ್ನು ಬಿಟ್ಟು ಸ್ವಲ್ಪ ಭೂಮಿ ಮೇಲಿರೋ ಮನುಷ್ಯರಾಗಿ ನಿಮ್ಮ ವಯಸ್ಸಿಗೆ ತಕ್ಕನಾಗಿ ನಡ್ಕೊಳ್ಳಿ. ಮಕ್ಕಳಿಬ್ಬರಿಗೂ ಮದುವೆ ಆದರೂ ಇನ್ನೂ ನಿಮಗೆ ಬುದ್ಧಿ ಬಂದಿಲ್ಲ ಅಂದರೆ ನಾನು ಏನು ಹೇಳೋದು ಅಂತಾರೆ shakunthala. ನಿಮ್ಮ ವೇದಾಂತ ಕೇಳೋದಕ್ಕೆ ನನಗೆ ಪೇಷನ್ಸ್ ಇಲ್ಲ ಅತ್ತೆ, ಅದೇನು ಹೇಳಬೇಕು ನೇರವಾಗಿ ಹೇಳಿ ಅಂತಾರೆ ನಿರ್ಮಲಾ. ಮನೆಗೆ ಸೊಸೆ ಬಂದಿದ್ದಾಳೆ, ಅವಳ ಹತ್ರ ದೀಪ ಹಚ್ಚಿಸಿ ದೇವರಿಗೆ ಪೂಜೆ ಮಾಡಿಸ್ಬೇಕು ಅನ್ನೋ ಕನಿಷ್ಠ ಸಂಸ್ಕಾರನೂ ಇಲ್ಲ ಅಲ್ಲ ನಿರ್ಮಲಾ ನಿನಗೆ ಅಂತಾರೆ shakunthala. ಆ ಹುಡುಗಿ ಕೈಯಲ್ಲಿ ನಮ್ಮನೆ ದೀಪ ಹಚ್ಚೋದಾ ಅಂತಾಳೆ ಸಾಕ್ಷಿ. ಈ ಮನೆ ಸೊಸೆ ಮೊದಲನೇ ದಿನನೇ ಕೆಲಸ ಮಾಡ್ಬೋದು ಅಂದಿದ್ದೀರಾ, ಮತ್ತು ದೀಪ ಹಚ್ಚೋದ್ರಲ್ಲಿ ತಪ್ಪೇನಿದೆ ಸಾಕ್ಷಿ ಅಂತಾರೆ shakunthala. ಅವಳ ಮುಖ ನೋಡೋಕೆ ನನಗೆ ಸಂಕಟ ಆಗ್ತಿದೆ, ಅಂಥದ್ರಲ್ಲಿ ಅವಳ ಕೈಲಿ ಮನೆ ದೀಪ ಹಚ್ಚಿಸ್ಬೇಕು ಅಂತಿದ್ದೀರಾ ನೋಡಿ ಅತ್ತೆ, ಇದೆಲ್ಲ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತಾರೆ ನಿರ್ಮಲಾ. ನಿನ್ನ ಸೊಸೆನೂ ನಿನ್ನ ಮಾತೇ ಕೇಳಬೇಕು, ನಿನ್ನ ಅತ್ತೆನೂ ನಿನ್ನ ಮಾತೇ ಕೇಳಬೇಕು, ಇದ್ಯಾವ ನ್ಯಾಯ ನಿರ್ಮಲಾ? ಇದರಲ್ಲಿ ನಿಮ್ಮ ಇಷ್ಟ ಕಷ್ಟದ ಪ್ರಶ್ನೆ ಬರಲ್ಲ, ಇದರಲ್ಲಿ ನಿಮ್ಮ ಕರ್ತವ್ಯ ಅವಳ ಹಕ್ಕಿನ ಪ್ರಶ್ನೆ ಮಾತ್ರ ಬರುತ್ತೆ ಅಂತಾರೆ shakunthala. ಸರಿ, ಅದೇನು ಮಾಡಬೇಕು ಹೇಳಿ ಅಂತಾರೆ ನಿರ್ಮಲಾ. ನಿಮಗೆ ಈ ಮನೇಲಿ ಸಿಕ್ಕ ಮರ್ಯಾದೆನೂ ಭಾರ್ಗವಿಗೆ ಸಿಗಬೇಕು, ಹೋಗಿ ಅವಳನ್ನು ಕರ್ಕೊಂಡು ಬಾ ಅಂತಾರೆ ಅಜ್ಜಿ. ಏನು ನಾನು ಹೋಗಿ ಕರಿಬೇಕಾ ಅಂತಾರೆ ನಿರ್ಮಲಾ. ನಿರ್ಮಲಾ, ನೀನು ನನ್ನ ಸೊಸೆ, ನಿನ್ನ ಜೊತೆ ನಾನು ಮಾತಾಡಿ ಒಪ್ಸಿದ್ದೆ ಅಲ್ವಾ, ಅದೇ ರೀತಿ ನೀನು ಅವಳ ಹತ್ರ ಮಾತಾಡಿ ಮನವೊಲಿಸಿ ಕರ್ಕೊಂಡು ಬಾ ಅಂತಾರೆ shakunthala. ನಿರ್ಮಲಾ ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.